Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಜಸ್ಟ್ ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಟೈಮ್ ಈಗ ಕರೆಕ್ಟಾಗಿ ಹನ್ನೆರಡು ಗಂಟೆ. ಒಂದು ವ್ಲಾಗ್ನ ಸ್ಟಾಪ್ ಮಾಡಿದ ತಕ್ಷಣ ನೆಕ್ಸ್ಟ್ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸೊ ಇವಾಗ ಕೆಲವೊಬ್ಬರು ಕಾಮೆಂಟ್ಸ್ ಎಲ್ಲ ಹಾಕಿದ್ರು, ಆಯಿತಾ? ಒಂದೊಂದು ಕಾಮೆಂಟ್ಸ್ಗೆ ನಾನು ರಿಪ್ಲೈ ಮಾಡ್ತಾ ಹೋಗ್ತೀನಿ. ಒಂದು ಕಾಮೆಂಟ್ ಏನಂದರೆ, ಇಡ್ಲಿ ರೆಸಿಪಿ ಮಾಡಿದ್ದು ಅದು ಚೆನ್ನಾಗಿ ಬರಲಿಲ್ಲ ಅಂತ ಹೇಳಿ ಒಬ್ಬರು ಕಾಮೆಂಟ್ ಮಾಡಿದರು. ಇಡ್ಲಿ ರೆಸಿಪಿ ಏನಂದರೆ, ನಾನು ಹೇಳಿದಂಥ ಮೆಜರ್ಮೆಂಟಲ್ಲಿ ನೀವು ಕರೆಕ್ಟಾಗಿ ಮಾಡಿದರೆ ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ ಇಡ್ಲಿ, ಆಯಿತಾ? ಹಾಗೆ ನೀವು ಸ್ವಲ್ಪ ಮೊಸರನ್ನ, ಹುಳಿ ಇರುವಂಥ ಮೊಸರನ್ನ ಹಾಕಿ ಇನ್ಸ್ಟೆಂಟಾಗಿ ಇಡ್ಲಿ ಚೆನ್ನಾಗಿ ಬರುತ್ತೆ. ಬಟ್ ಏನಂದರೆ, ನಾವು ಇವಾಗ ನಾರ್ಮಲಾಗಿ ಇಡ್ಲಿ ಏನು ಮಾಡ್ತೀವೋ ಆ ಇಡ್ಲಿ ಥರ ಸಾಫ್ಟಾಗಿ ಬರಲ್ಲ, ಆಯಿತಾ? ಸ್ವಲ್ಪ ಒಂಚೂರು ಬಿಸಿ ಇದ್ದಾಗ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಬರುತ್ತೆ. ಆದರೆ ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಅನಿಸುತ್ತೆ. ಯಾಕಂದರೆ ಅದನ್ನು ನಾವು ಉದ್ದಿನ ಬೇಳೆ ಆಗಲಿ ಏನು ಹಾಕಿರಲ್ಲ, ಹಾಗಾಗಿ ಬಿಸಿದ್ದಾಗ ತಿನ್ಬೇಕಾದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನೀವು ಸ್ವಲ್ಪ ಮೊಸರನ್ನ, ಹುಳಿ ಇರೋಂಥ ಮೊಸರನ್ನ ಹಾಕಿ ಸ್ವಲ್ಪ ಟೈಮ್ ಬಿಟ್ಬಿಟ್ಟು ನೀವು ಮಾಡಿ, ಆಯಿತಾ? ಚೆನ್ನಾಗಿ ಬರುತ್ತೆ. ಮತ್ತು ನೆಕ್ಸ್ಟ್ ಕಾಮೆಂಟ್ ಬಂದು, ನಿಮ್ಮ ಹೆಲ್ತ್ ಇಶ್ಯೂಸ್ ಏನಾಯಿತು ಅಂತ ಹೇಳಿ ನನಗೆ ಕೇಳಿದರು. ಸೊ ಹೆಲ್ತ್ ಇಶ್ಯೂಸ್ ಅಂತ ಅಂದರೆ ಆಲ್ಮೋಸ್ಟ್ ಇವಾಗ ನನಗೆ ನೈಂಟಿ ನೈನ್ ಪರ್ಸೆಂಟ್ ನಾನು ಆರಾಮಿದ್ದೀನಿ. ಇವಾಗ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ನೈಂಟಿ ನೈನ್ ಪರ್ಸೆಂಟ್ ನಾನು ಚೆನ್ನಾಗಿದ್ದೀನಿ. ಏನಂದರೆ ಸ್ವಲ್ಪ ರೆಸ್ಟ್ ಮಾಡಬೇಕು, ಸ್ವಲ್ಪ ಪಥ್ಯ ಇರಬೇಕಂದ್ರೆ, ಪಥ್ಯ ಅಂದರೆ ನಮ್ಮ ಕಡೆ ಎಲ್ಲ ನಮ್ಮ ಮನೇಲಂದರೆ ಇವಾಗ ಟೈಫಾಯ್ಡ್ ಅಂತಂದು ಗೊತ್ತಾದ ಮೇಲೆ ಪಥ್ಯ ಮಾಡು ಅಂದರೆ ಸ್ವಲ್ಪ ಖಾರದ ಐಟಮ್ ತಿನ್ನೋದು ಸ್ಟಾಪ್ ಮಾಡಿದ್ದೀನಿ. ಆಮೇಲೆ ಹಸಿಮೆಣ್ಸಿಕಾಯಿ, ಮುಳುಗಾಯಿ, ಆಮೇಲೆ ಮುಳುಗಾಯಿ ಅಂದರೆ ಬದನೆಕಾಯಿ ಇರುತ್ತಲ್ವ, ಸೊ ಹಸಿಮೆಣ್ಸಿಕಾಯಿ, ಬದನೆಕಾಯಿ, ಆಲೂಗಡ್ಡೆ ಅದನ್ನೇನು ತಿಂತಾಯಿಲ್ಲ, ಆಯಿತಾ? ಸೊ ಅದನ್ನು ಕಂಪ್ಲೀಟಾಗಿ ಬಿಟ್ಟಿದ್ದೀನಿ. ಮತ್ತು ಹೊರಗಡೆ ಜಂಕ್ ಫುಡ್ಸು, ಚಿಪ್ಸು, ಸ್ನ್ಯಾಕ್ಸು ತಿಂತಾಯಿದ್ನಲ್ಲ, ಸೊ ಅದನ್ನು ಕಂಪ್ಲೀಟಾಗಿ ಬಿಟ್ಟಿದ್ದೀನಿ. ಮನೇಲಾದರೂ ಅಷ್ಟೇ, ನಾನು ಏನೇ ಮಾಡಿದ್ರು, ಎಣ್ಣೆಲಿ ಕರ್ದಿರೋಂಥ ಪದಾರ್ಥ ಏನೇ ಮಾಡಿದ್ರು ಒಂದಿಷ್ಟು ಕೂಡ ನಾನು ಇವಾಗ ಕರೆಕ್ಟಾಗಿ ಹೇಳ್ಬೇಕಂದ್ರೆ ಒಂದು ಟ್ವೆಂಟಿ ಡೇಸ್ ಮೇಲಾಯಿತು ನಾನು ಒಂದಿಷ್ಟು ತಿಂದಿಲ್ಲ, ಆಯಿತಾ? ಮಂಡಕ್ಕಿ ಮಾಡ್ತೀವಲ್ವ ಮನೇಲಿ, ನರ್ಗಿಸ್ ಮಂಡಕ್ಕಿ ಎಲ್ಲ ಮಾಡ್ತೀವಲ್ವ, ಸೊ ಅದು ಕೂಡ ನಾನು ಇನ್ನೂ ಒಂಚೂರು ಕೂಡ ನನ್ನ ಬಾಯಲ್ಲಿ ಹಾಕ್ಕೊಂಡಿಲ್ಲ. ಸೊ ಆ ಥರ ಇದ್ದೀನಿ. ಇನ್ನೊಂದು ಸ್ವಲ್ಪ ದಿನ, ಇನ್ನೊಂದು ಹದಿನೈದು ದಿನ, ಇಪ್ಪತ್ತು, ಇನ್ನೊಂದು ಹದಿನೈದು ದಿನ ಹೋಗಲಿ, ಆಮೇಲೆ ಬೇಕಾದ್ರೆ ತಿನ್ನೋದಂತೂ ಯಾವಾಗಲೂ ಇದ್ದೇ ಇರುತ್ತಲ್ವ, ಮೊದಲು ನಮ್ಮ ಆರೋಗ್ಯ ಮುಖ್ಯ. ಹಾಗಾಗಿ ನಾನು ಅದನ್ನೆಲ್ಲ ಸ್ಕಿಪ್ ಮಾಡಿದ್ದೀನಿ. ಇವಾಗ ನನ್ನ ಹೆಲ್ತು ಚೆನ್ನಾಗಿದೆ, ಆಯಿತಾ? ಡಾಕ್ಟರ್ ಹೇಗೆ ಹೇಳಿದರು ಅದೇ ರೀತಿಯೇ ನಾನು ತೊಗೊತಾ ಇದ್ದೆ ಟ್ಯಾಬ್ಲೆಟ್ಸು, ಮತ್ತು ಅವ್ರು ಏನೇನು ಹೇಳಿದರು ಅದೆಲ್ಲ ಮಾಡ್ಕೊಂಡು ಮಾಡಿದ್ದೀನಿ. ಸೊ ಹಾಗಾಗಿ ಇವಾಗೇನೂ ಆ ಥರ ಪ್ರಾಬ್ಲಮ್ ಇಲ್ಲ, ಆರಾಮಿದ್ದೀನಿ, ಆಯಿತಾ? ಮತ್ತು ಅವರು ಒಂದು ಶಿರಪ್ ಕೊಟ್ಟಿದ್ದರು, ನನಗೆ ಬ್ಲಡ್ ಸ್ವಲ್ಪ ಕಡಿಮೆ ಆಗಿತ್ತು, ಹಾಗಾಗಿ ಬ್ಲಡ್ ಇನ್ಕ್ರೀಸ್ ಆಗೋ ಥರ ಶಿರಪ್ ಕೊಟ್ಟಿದ್ರು. ಸೊ ಅದನ್ನು ಕುಡಿತಾ ಇದ್ದೀನಿ, ಐರನ್ ಕಂಟೆಂಟ್ ಇರೋದು. ಫೈನಲಿ ಆರೋಗ್ಯವಾಗಿದ್ದೀನಿ, ಆಯಿತಾ? ನಮ್ಮ ಮನೆಗೆ ರಾಯರು ಬಂದಮೇಲೆ ನಮ್ಗೆ ಯಾವುದೇ ರೀತಿ ಟೆನ್ಷನ್ ಇಲ್ಲ. ಸೊ ಅವರೇ ಎಲ್ಲ ನೋಡ್ಕೊತಾರೆ, ಆರಾಮಿದ್ದೀನಿ ಅಷ್ಟೇ. ಮತ್ತು ಬನ್ನಿ, ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟಲ್ಲಿ ಕೇಳಿ, ಆದರೆ ಕಾಮೆಂಟಲ್ಲಿ ರಿಪ್ಲೈ ಮಾಡ್ತೀನಿ, ಇಲ್ಲಾಂದರೆ ವೀಡಿಯೋ ಮುಖಾಂತರ ರಿಪ್ಲೈ ಮಾಡ್ತೀನಿ.
ಇದು ನೆಕ್ಸ್ಟ್ ಡೇ. ಅವತ್ತು ನನಗೆ ಏನು ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ಎದ್ದ ತಕ್ಷಣವೇ ಮಕ್ಕಳಿಗೆ ಇಲ್ಲಿ ಟಿಫನ್ ಮಾಡೋಣ ಅಂತ ಹೇಳಿ ಟಿಫನಿಗೆ ಜೋಡಿಸ್ಕೊಂಡೆ, ಚಟ್ನಿ ಎಲ್ಲ ಮಾಡಿಟ್ಕೊಂಡೆ. ಇವತ್ತು ಮನೇಲಿ ಇಡ್ಲಿ ಮಾಡ್ತಾಯಿದ್ದೀನಿ. ಹಾಗಾಗಿ ಫಸ್ಟ್ ಟೈಮ್ ಅಂದರೆ ಫಸ್ಟ್ ಟ್ರಿಪ್ ಇದು ಇಡ್ಲಿ ಇಕ್ತಾ ಇರೋದು. ನಾನು ಹೆಂಗೆ ಮಾಡ್ತೀನಂದರೆ, ಕೆಲವೊಬ್ಬರು ನೀರು ಬಿಸಿ ಆದಮೇಲೆ ಇಕ್ತಾರೆ, ನಾನು ಡೈರೆಕ್ಟಾಗಿ ನೀರು ಹಾಕಿಬಿಟ್ಟು ಹಾಗೆ ಈ ಥರ ಎಲ್ಲ ಪ್ಲೇಟ್ಗಳನ್ನೆಲ್ಲ ಇಟ್ಬಿಟ್ಟು ಆಮೇಲೆ ಕ್ಲೋಸ್ ಮಾಡಿಬಿಡ್ತೀನಿ. ಒಂದು ಇಪ್ಪತ್ತು ನಿಮಿಷದಲ್ಲಿ ಇಡ್ಲಿ ರೆಡಿ ಆಗುತ್ತೆ. ಅಷ್ಟೊತ್ತಿಗೆ ಮಕ್ಳಿಗೆ ಏನಾದರೂ ಲಂಚ್ ಬಾಕ್ಸಿಗೆ ಜೋಡಿಸೋದಿದ್ದರೆ ಮತ್ತು ನೀರಿನ ಬಾಟ್ಲು ಅದನ್ನು ಫಿಲ್ ಮಾಡೋದು, ಆ ಥರ ಏನಾದರೂ ಎಕ್ಸ್ಟ್ರಾ ಕೆಲಸ ಇದ್ದರೆ ಅದು ಮಾಡ್ಕೋತೀನಿ. ಮತ್ತು ಸಾಂಬಾರು ಕೂಡ ರೆಡಿಯಾಗಿದೆ, ಬೇಳೆ ಸಾಂಬಾರು. ಮನೇಲಿ ಇಡ್ಲಿ ಮಾಡಿದ್ವಿ ಅಂತಂದರೆ ಚಟ್ನಿ ಮಾಡಿದರೂ ಕೂಡ ಮನೇಲಿ ಸಾಂಬಾರಂತೂ ಬೇಕೇ ಬೇಕು. ಮಕ್ಕಳು ಮತ್ತು ಲಂಚ್ ಬಾಕ್ಸಿಗೆ ಸಾಂಬಾರು ಬಿಟ್ಟರೆ ಬೇರೆ ಏನೂ ತೊಗೊಂಡು ಹೋಗಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಸಾಂಬಾರನ್ನ ಮಾಡೇ ಮಾಡ್ತೀವಿ. ಮತ್ತು ಈಗ ಸಾಂಬಾರೆಲ್ಲ ಮಾಡಿದ್ನಲ್ಲ, ಸಾಂಬಾರು ಮಾಡಿದಾದಮೇಲೆ ಇವಾಗ ಟೀ ಮಾಡೋಣ ಅಂತ ಹೇಳ್ಬಿಟ್ಟು ಟೀಗೆ ಇಕ್ತಾ ಇದ್ದೀನಿ. ಒಂದು ಕಡೆ ಇಡ್ಲಿನೂ ಕೂಡ ಆಗ್ತಾಯಿದೆ, ಇನ್ನೊಂದು ಕಡೆ ಟೀ ಕೂಡ ಆಗ್ತಾಯಿದೆ. ಟೀನ ಅಂದರೆ ಇವತ್ತು ಡಿಕಾಕ್ಷನ್ ಮಾಡಿ ಮಾಡೋಣ ಅಂದ್ಕೊಂಡೆ, ಯಾಕಂದರೆ ರಾತ್ರಿ ಹಾಲು ಹಾಗೇ ಉಳಿದಿತ್ತು. ಮತ್ತು ನಾನು ಹಾಲಲ್ಲೇ ಟೀ ಪೌಡ್ರು ಸಕ್ಕರೆ ಎಲ್ಲ ಹಾಕ್ಬಿಟ್ಟು ಕುದಿಸೋದಕ್ಕೆ ಇಟ್ಬಿಟ್ರೆ ಹಾಲು ಒಡೆದೋಗುತ್ತೆ. ಹಾಗಾಗಿ ನಾನು ಫಸ್ಟು ಡಿಕಾಕ್ಷನ್ ಮಾಡಿಬಿಟ್ಟು ಆಮೇಲೆ ಟೀ ಮಾಡಿದ್ರಾಯ್ತು ಅಂತ ಹೇಳಿ ನಾನೀಗ ಡಿಕಾಕ್ಷನ್ ಮಾಡೋದಕ್ಕೆ ಇಟ್ಟಿದ್ದೀನಿ. ನಾರ್ಮಲಾಗಿ ಎಲ್ಲರೂ ಹೇಗೆ ಮಾಡ್ತಾರೋ ಅದೇ ರೀತಿಯೇ ಟೀ ಪೌಡರು ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಆಮೇಲೆ ಹಾಲು ಹಾಕ್ಬಿಟ್ಟು ಇಳಿಸ್ಬಿಡೋದು. ಒಂದೊಂದು ಸಲ ಇದಕ್ಕೆ ಶುಂಠಿ ಇಲ್ಲಾಂದರೆ ಏಲಕ್ಕಿನ ಮಿಕ್ಸ್ ಮಾಡ್ತೀನಿ. ಆವಾಗ ಫ್ಲೇವರ್ ಚೇಂಜ್ ಆಗುತ್ತಲ್ಲ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಾರ್ಮಲಾಗಿ ಜಾಸ್ತಿ ಅಂದರೆ ನಾವು ಶುಂಠಿ ಹಾಕ್ಬಿಟ್ಟು ಮಾಡೋದು ಜಾಸ್ತಿ. ಇವಾಗ ಒಂದು ಇಪ್ಪತ್ತು ದಿನದ ಮೇಲೇ ಆಯಿತು, ಒಂದು ಸಲನೂ ಕೂಡ ಟೀ ಕುಡ್ದಿಲ್ಲ. ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಟೀನ. ಆದರೆ ಫಸ್ಟು ಸ್ವಲ್ಪ ದಿನ ಏನಾಯ್ತು ಅಂದರೆ ನನಗೆ ಟೀ ಬಿಡೋದು ತುಂಬ ಪ್ರಾಬ್ಲಮ್ ಅಂತ ಅನ್ನಿಸ್ತು. ಒಂದು ಮೂರು ನಾಲ್ಕು ದಿನ ಟೀನ ಅವಾಯ್ಡ್ ಮಾಡೋದು, ಅದಾದಮೇಲೆ ನಿಧಾನಕ್ಕೆ ಅದು ಅಭ್ಯಾಸ ಆಗೋಯಿತು. ಇವಾಗ ಟೀ ಮಾಡಿಕೊಟ್ರೂ ನಾನು ಟೀ ಕುಡಿಬೇಕಂತ ಅನಿಸಲ್ಲ. ಯಾವಾಗೋ ಒಂದು ಸಲ ತುಂಬ ಚಳಿ ಇದೆ ಅಂದಾಗ ಅಯ್ಯೋ ಟೀ ಮಿಸ್ ಮಾಡ್ಕೋತಾ ಇದ್ದೀನಲ್ವಾ, ಟೀ ಕುಡಿಬೇಕಿತ್ತು ಅಂತ ಅನಿಸುತ್ತೆ. ಬಟ್ ಆದ್ರೂ ಬೇಡ ಅಂತ ಹೇಳಿ ಸುಮ್ಮನೆ ಕೈ ಬಿಟ್ಟಿದ್ದೀನಿ. ಯಾಕಂದರೆ ಡಾಕ್ಟರ್ ಕೂಡ ಟೀ ಕಾಫಿ ಅದನ್ನು ಕುಡಿಬೇಡ ಅಂತ ಹೇಳಿದರು. ಹಾಗಾಗಿ ನಾನು ಟೀ ಕಾಫಿ ಎಲ್ಲದನ್ನು ಕೂಡ ಬಿಟ್ಬಿಟ್ಟಿದ್ದೀನಿ. ಈಗ ಒಂದು ಸಲನೂ ಕೂಡ ನಾನು ಈ ಇಪ್ಪತ್ತು ದಿನದಲ್ಲಿ ಒಂದು ದಿನವೂ ಕೂಡ ನಾನು ಟೀನ ಕುಡ್ದಿಲ್ಲ. ಹಾಗೆ ಮಕ್ಕಳು ಸ್ನಾನ ಮಾಡ್ಕೊಂಬಂದು ದೇವ್ರಿಗೆ ನಮಸ್ಕಾರ ಮಾಡಿದರು. ಫಸ್ಟು ಅಜಯ್ನೇ ಸ್ನಾನ ಮಾಡ್ಕೊಂಬಂದು ಅವನೇ ಪೂಜೆ ಮಾಡಿದ್ದಿವತ್ತು. ಮತ್ತು ಭ್ರಮರ ಈಗ ಸ್ನಾನ ಮಾಡ್ಕೊಂಬಂದು ದೇವ್ರಿಗೆ ನಮಸ್ಕಾರ ಮಾಡ್ತಾ ಇದ್ದಾಳೆ. ಅವಳೇನಂದರೆ ಅವಳನ್ನೊಬ್ಬಳನ್ನೇ ಬಿಟ್ಟು ಹೋಗೋಂಗಿಲ್ಲ ನಾವು, ಇಲ್ಲಿ ಏನಾದರೂ ಒಂದು ತರಲೆ ಕೆಲಸ ಮಾಡ್ತಿರ್ತಾಳೆ. ಅಂದರೆ ಫೋಟೋಸ್ನ ಆ ಕಡೆ ಈ ಕಡೆ ಸರಸಾಡೋದು, ಕುಂಕುಮ ತಗೊಂಡು ಅಲ್ಲಿ ಇಲ್ಲಿ ಹಚ್ಬಿಡೋದು, ಹಂಗೆ ಏನಾದರೂ ಒಂದು ತರಲೆ ಕೆಲಸ ಮಾಡ್ತಿರ್ತಾಳೆ. ಹಾಗಾಗಿ ಅವಳು ನೋಡ್ಕೊಂಡೇ ನಾನು ನಿಂತ್ಕೊಂಡಿದ್ದೆ. ಸರಿ ನೀನು ಏನೇನು ಮಾಡ್ತೀಯ ಮಾಡು, ನಾನು ಇಲ್ಲಿ ರೆಕಾರ್ಡ್ ಮಾಡ್ಕೋತೀನಿ ಅಂದಿದ್ದಕ್ಕೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿಬಿಟ್ಲು. ಅದೇ ಸ್ವಲ್ಪ ನೈಸ್ ಹೊಡ್ಕೊಂಡು ಅಮ್ಮ ಈ ನೋಡಲ್ಲಿ ಫೋಟೋ ಮುಟ್ತೀನಿ ಮುಟ್ತೀನಿ ಅಂತ ಹೇಳಿ ಟ ಅದನ್ನು ಟ್ರೈ ಮಾಡ್ತಾಯಿದ್ಲು. ಬಟ್ ಅದು ಸಿಗ್ತಾ ಇರಲಿಲ್ಲ. ಅಮ್ಮ ಸಿಗ್ತಾನೆ ಇಲ್ಲ ಅಂತ ಹೇಳಿದ್ಲು. ಇಲ್ಲ ಸಿಗಲ್ಲ ಬಿಡಮ್ಮ ಅದು ಅಂತ ಹೇಳಿದ್ಕೆ ಮತ್ತೆ ಸುಮ್ಮನಾದ್ಲು. ಒಂದೊಂದು ಸಲ ಏನಂದರೆ ನಾನು ಹೇಳಿದ ತಕ್ಷಣ ಎಲ್ಲದನ್ನು ಕೇಳ್ತಾಳೆ, ಒಂದೊಂದು ಸಲ ತುಂಬ ಹಠ ಮಾಡ್ತಿರ್ತಾಳೆ. ಇವತ್ತು ಹಾಗೆ ಮಾಡಿದ್ಲು. ಇವತ್ತು ಫುಲ್ ಯಾವ ಥರ ಕಾಡ್ಸಿದ್ಲು ಸ್ಕೂಲಿಗೆ ಹೋಗೋವರೆಗೂ ಅಂದರೆ, ಅಮ್ಮ ನಾನೇ ಎಲ್ಲ ರೆಡಿ ಆಗ್ತೀನಿ, ಯೂನಿಫಾರ್ಮ್ ಎಲ್ಲ ನಾನೇ ಹಾಕ್ಕೋತೀನಿ, ನಾನೇ ಮೇಕಪ್ ಮಾಡ್ಕೋತೀನಿ, ನಾನೇ ರೆಡಿ ಆಗ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಬಟ್ ಅವಳಿಗೆ ಬರ್ತಾ ಇಲ್ಲ. ಬೇಡಮ್ಮ, ಇನ್ನೂ ಒಂದು ಸ್ವಲ್ಪ ದಿನ ಹೋಗಬೇಕು, ನೀನು ರೂಢಿ ಆಗೋದಕ್ಕೆ ಬೇಡ ಅಂತಂದರೂ ಕೂಡ ಕೇಳ್ತಾ ಇಲ್ಲ. ನಾರ್ಮಲಾಗಿ ಅವಳ ಡ್ರೆಸ್ಸೆಲ್ಲ ಹಾಕ್ಕೋತಾಳೆ, ಯೂನಿಫಾರ್ಮ್ ಎಲ್ಲ, ಆದರೆ ಅವಳು ರೆಡಿ ಆಗೋದು, ತಲೆ ಬಾಚ್ಕೊಳೋದೆಲ್ಲ ಬರೋದಿಲ್ಲ. ಅದಕ್ಕೆ ಹೇಳಿದ್ರೆ ಅವಳು ಕೇಳ್ತಾನೆ ಇರಲಿಲ್ಲ. ನನಗೆ ತುಂಬಾ ಕೋಪ ಬಂದುಬಿಡ್ತು ಇವತ್ತು. ಯಾಕಿಷ್ಟು ತರಲೆ ಮಾಡ್ತಿದ್ದೀಯಾ, ಯಾಕಿಷ್ಟು ನನ್ನ ಇದು ಮಾಡ್ತಾಯಿದ್ದೀಯಾ, ಸುಮ್ಮನೆ ಇರೋದಕ್ಕಾಗಲ್ವ ನಿನಗೆ, ನೀನು ದೊಡ್ಡವಳಾದ್ಮೇಲೆ ನೀನು ಮಾಡ್ಕೊಳಂತೆ ಅಂತ ಹೇಳಿ ಸ್ವಲ್ಪ ರೇಗಾಡಿದೆ. ಆಮೇಲೆ ಅವ್ರ ಪಪ್ಪನೂ ಕೂಡ ನಿನ್ಗೆ ಬರೋದಿಲ್ಲ ಬಿಡಮ್ಮ, ಏನಕ್ಕೆ ಹಂಗೆ ಮಾಡ್ತೀಯ ಅಂತ ಅಂದಿದ್ದಕ್ಕೆ ಅವ್ರ ಪಪ್ಪನ, ಅಂದರೆ ನನ್ನ ಮಾತಿಗಿಂತ ಅವ್ರ ಪಪ್ಪ ಏನಾದರೂ ಹೇಳಿದ್ರೆ ಬೇಗ ಕೇಳ್ತಾಳೆ. ಹಾಗಾಗಿ ಅವ್ರ ಪಪ್ಪ ಹೇಳಿದ ತಕ್ಷಣವೇ ಸರಿ ಪಪ್ಪ ಆಯಿತು ಅಂತ ಹೇಳ್ಬಿಟ್ಟು ಸುಮ್ಮನಾದ್ಲು. ಇವಾಗ ಒಂದು ಕಡೆ ಟೀ ಮಾಡಿದ್ನಲ್ಲ, ಅಮ್ಮಂಗೆ ತೊಗೊಂಡೋಗಿ ಕೊಟ್ಟೆ. ಇನ್ನೊಂದು ಕಡೆ ಇಡ್ಲಿಗೆ ಇಟ್ಟಿದ್ನಲ್ಲ, ಅದನ್ನು ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ, ಆಗಿದೆಯೋ ಇಲ್ಲೋ ಅಂತ ಹೇಳಿ. ಯಾಕಂದರೆ ಅಜಯ್ ಕೇಳ್ತಾ ಇದ್ದಾಗಲೇ, ಅಮ್ಮ ಇಡ್ಲಿ ಆಗಿದ್ದರೆ ಹಾಕ್ಕೊಡು ಅಂತ ಹೇಳಿ. ಹಾಗಾಗಿ ಸ್ವಲ್ಪ ಚೆಕ್ ಮಾಡಿದೆ, ಅದೇನಕ್ಕೋ ಒಂದು ಸ್ವಲ್ಪ ಹಾಗೆ ಹಸಿ ಇತ್ತು. ಹಾಗಾಗಿ ಇನ್ನೊಂದು ಐದು ನಿಮಿಷ ಹೋಗಲಿ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟೆ. ಅಷ್ಟೊತ್ತಿಗೆ ನೀರೆಲ್ಲ ಕಾದಿತ್ತಲ್ಲ, ಮನೆ ತುಂಬ ಫುಲ್ ಹೊಗೆ ಆಗಿಬಿಡ್ತು. ಯಾಕಂದರೆ ಹೊಗೆ ಗೂಡತ್ರ ಮೇಲ್ಗಡೆ ತುಂಬ ಗಾಳಿ ಬೀಸ್ತಾ ಇರುತ್ತೆ. ಇವಾಗ ಆಷಾಢ ಮಾಸ ಅಲ್ಲ, ಸಖತ್ ಗಾಳಿ ಬರ್ತಾ ಇರುತ್ತೆ. ಆ ಗಾಳಿ ಬೀಸೋ ಇದಕ್ಕೆ ಹೊಗೆಗೂಡಲ್ಲಿ ಗಾಳಿ ಫುಲ್ಲು ಒಳಗಡೆ ಬರ್ತಾ ಇರುತ್ತೆ, ಒಲೆ ಹತ್ರ ಎಲ್ಲ ಅದು ಫುಲ್ಲು ಹೊಗೆ ಆಗಿಬಿಡುತ್ತೆ ಮನೆ ತುಂಬ, ಕೂರೋದಕ್ಕೂ ಕೂಡ ಆಗೋದಿಲ್ಲ ಮನೇಲಿ. ಹಾಗಾಗಿ ಮತ್ತೆ ಎಲ್ಲ ನೀರು ಕಾದಿತ್ತಲ್ಲ, ಅದಕ್ಕೆ ಕಟ್ಟಿಗೆ ಎಲ್ಲ ತೆಗೆದ್ಬಿಟ್ಟು ಅದು ನಂದಿಸ್ತಾ ಇದ್ದೀನಿ. ನಂದಿಸ್ಬಿಟ್ರೆ ಮುಗ್ದೋಯ್ತು. ಇವಾಗ ಇನ್ನೇನು ನೀರೆಲ್ಲ ಫುಲ್ ಅದು ಪಾತ್ರೆ ತುಂಬ ಕಾದಿರೋದ್ರಿಂದ ಆರಾಮಾಗಿ ಸ್ನಾನ ಎಲ್ಲ ಮಾಡ್ಕೋಬೋದು. ಇಲ್ಲಿ ಇಬ್ಬರು ಕೂಡ ಕೂತ್ಕೊಂಡು ಟಿ ವಿ ನೋಡ್ತಾ ಕೂತ್ಕೊಂಡಿದ್ದಾರೆ. ಅವ್ರು ಸ್ಕೂಲಿಗೆ ಹೋಗೋವರೆಗೂ ಕೂಡ ಇಟು ಇದೇನು ಟಾಮ್ ಆ್ಯಂಡ್ ಜೆರ್ರಿ ಅದು ಏನಿರುತ್ತೋ ಅದನ್ನ ಸುಮ್ಮನೆ ನೋಡ್ತಾ ಇರ್ತಾರೆ. ಮತ್ತು ಮೋಟು ಪತ್ಲು ಅದು ಇದು ಅಂತ ಹೇಳ್ಬಿಟ್ಟು ಅವ್ರು ಹೋಗೋವರೆಗೂ ಅವ್ರದ್ದೇ ಒಂದು ಹವಾ ಟಿ ವಿ ನೋಡೋದು. ಅದಾದಮೇಲೆ ಅವ್ರು ಹೋದ್ಮೇಲೆ ಟಿ ವಿ ಸ್ವಲ್ಪ ಹೊತ್ತು ಬಂದ್ ಮಾಡಿಬಿಟ್ಟು ಆಮೇಲೆ ಮನೆ ಕೆಲಸ ಏನಿದೆ ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡು ಟಿ ವಿ ನೋಡೋದು ಹಾಗೆಲ್ಲ ಮಾಡ್ತೀನಿ. ಮತ್ತು ಏನಾದರೂ ಸ್ವಲ್ಪ ಕೆಲಸ ಅದು ಇದು ಇತ್ತಂದರೆ ಅದು ಮಾಡ್ಕೊತೀನಿ. ಅವ್ರು ಬರೋವರೆಗೂ ಕೂಡ ಒಂದೊಂದು ಸಲ ಬೇಜಾರಾಗಿಬಿಡುತ್ತೆ. ಅವ್ರು ಬಂದ ತಕ್ಷಣವೇ ಈ ಗಲಾಟೆ ಮಾಡೋದಕ್ಕೆ ಏನಕ್ಕಪ್ಪ ಮನೆಗೆ ಬಂದರು ಇವ್ರು ಬೇಗ ಅಂತ ಅನಿಸ್ಬಿಡುತ್ತೆ. ಅವರಿದ್ದರೂ ಪ್ರಾಬ್ಲಮ್, ಇಲ್ಲದೇ ಇದ್ದರೂ ಪ್ರಾಬ್ಲಮ್ ಅನ್ನೋ ಥರ. ಆದರೂ ಮನೇಲಿ ಮಕ್ಕಳಿದ್ರೇ ಒಂದು ರೀತಿ ಲಕ್ಷಣ. ಅವರು ಏನೇ ತರಲೆ ಮಾಡ್ತಾಯಿದ್ರು ಇಲ್ಲ ಅಂದರೆ ಮನೆ ಒಂದು ರೀತಿ ಬಿಕೋ ಅಂತಿರುತ್ತೆ, ಸೌಂಡ್ ಇರಲ್ಲ, ಏನೂ ಇರಲ್ಲ. ಅವರಿದ್ದರೆ ಏನಾದರೂ ವಟ ವಟ ಅಂದ್ಕೊಂಡು ಮಾತಾಡಿಕೊಂಡು ಆ ಕಡೆ ಈ ಕಡೆ ತಿರುಗಾಡ್ಕೊಂಡು ಇರ್ತಾರೆ. ಏನೋ ಒಂಥರ ಖುಷಿ ಇರುತ್ತೆ. ಇಲ್ಲಿ ಅಮ್ಮ ಹೊರಗಡೆ ಕೂತ್ಕೊಂಡು ಬಟ್ಟೆ ವಾಶ್ ಮಾಡ್ತಾಯಿದ್ದಾರೆ. ನಾನು ಬಟ್ಟೆ ವಾಶ್ ಮಾಡಲ್ಲ ಇವಾಗ, ಅಮ್ಮನೇ ಬಟ್ಟೆ ಎಲ್ಲ ವಾಶ್ ಮಾಡ್ತಾರೆ. ಅಂದರೆ ಸ್ವಲ್ಪ ದಿನ ನೀರಲ್ಲಿ ಜಾಸ್ತಿ ಕೆಲಸ ಮಾಡೋದು ಹಂಗೆಲ್ಲ ಮಾಡಬೇಡ ಅಂತ ತುಂಬ ಜನ ಹೇಳ್ತಾಯಿದ್ರು. ಹಾಗಾಗಿ ಇವಾಗ ಮತ್ತೆ ಶೀತದ ವಾತಾವರಣವೂ ಕೂಡ ಇದೆಯಲ್ಲ, ಅದಕ್ಕೋಸ್ಕರ ಅಮ್ಮ ನನ್ನ ಜಾಸ್ತಿ ನೀರಲ್ಲಿ ಕೆಲಸ ಮಾಡೋದಕ್ಕೆಲ್ಲ ಬಿಡೋದಿಲ್ಲ. ಅವರೇ ಏನಿದ್ರು ಕೆಲಸ ಮಾಡೋದು ಎಲ್ಲ ಕ್ಲೀನ್ ಮಾಡೋದು ಎಲ್ಲ ಮಾಡ್ತಿರ್ತಾರೆ. ಹಾಗಾಗಿ ಇವಾಗ ಅಮ್ಮನೇ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು, ಬಟ್ಟೆ ಎಲ್ಲ ವಾಶ್ ಮಾಡ್ತಾಯಿದ್ರು. ನಂದೇನಿದ್ರು ಇವಾಗ ಒಳಗಡೆ ಅಡುಗೆ ಕೆಲಸ, ಅಡುಗೆ ಮಾಡೋದು ಅಥವಾ ಸ್ನಾನ ಮಾಡ್ಕೊಂಡು ಪೂಜೆ ಗೀಜೆ ಏನಾದರೂ ಇದ್ದರೆ ಪೂಜೆ ಮಾಡೋದು, ಈ ಥರದ ಕೆಲಸ ಅಷ್ಟೇ. ಅದನ್ನು ಬಿಟ್ಟರೆ ಮತ್ತೆ ಎಕ್ಸ್ಟ್ರಾ ಕೆಲಸ ಏನೂ ಇರಲ್ಲ. ಹಾಗಾಗಿ ಇವಾಗ ಏನಂದರೆ ಏನಾದರೂ ಒಂದು ಆ್ಯಕ್ಟಿವಿಟೀಸ್ ಅಂದರೆ ಮ್ಯಾಟ್ ಎಣೆಯೋದು, ಅದು ಇದು ಏನಾದರೂ ಒಂದು ಮಾಡ್ತಾ ಇರ್ತೀನಿ. ಒಬ್ಬರು ಕಾಮೆಂಟ್ ಮಾಡಿ ಕೇಳಿದರೆ ರೌಂಡ್ ಮ್ಯಾಟ್ ಹೇಳ್ಕೊಡಿ ಅಕ್ಕ ಅಂತ ಹೇಳಿ. ರೌಂಡ್ ಮ್ಯಾಟು ನಾನು ನೆಕ್ಸ್ಟ್ ಹೇಳ್ಕೊಡ್ತೀನಿ ಇವಾಗ. ಯಾಕಂದರೆ ನಾನು ಒಂದು ಇವಾಗ ಏನು ಬಾಕ್ಸ್ ಟೈಪಲ್ಲಿ ಹಾಕ್ತಾ ಇದ್ದೀನಲ್ಲ, ಅದು ಫಿನಿಶ್ ಆಗಲಿ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ದೀನಿ. ನಾನು ಮಾ ಮುಗಿದ ತಕ್ಷಣ ನಾನು ರೌಂಡ್ ಮ್ಯಾಟ್ ನಾನು ಹೆಂಗೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಒಂದು ವೀಡಿಯೋ, ಅದು ಫುಲ್ ವೀಡಿಯೋನೇ ಮಾಡಿಬಿಟ್ಟು ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ತುಂಬ ಜನಕ್ಕೆ ಮನೇಲೇ ಇರ್ತಾರಲ್ವ, ಸೊ ಏನಾದರೂ ಕಲಿಬೇಕು ಅಥವಾ ಮನೇಲಿರೋಂಥದ್ದನ್ನೇ ಯೂಸ್ ಮಾಡಿಕೊಂಡ್ರೆ ನಮಗೂ ಒಂಥರ ಟೈಮ್ ಪಾಸು ಆಗುತ್ತೆ, ಈ ಕಡೆ ದುಡ್ಡು ಉಳಿತಾಯ ಆಗುತ್ತೆ ಅನ್ನೋದು ನಮಗೂ ಕೂಡ ಇರುತ್ತಲ್ವ. ಸೊ ಹಾಗೇನೆ ನೆಕ್ಸ್ಟ್ ನಾನು ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ್, ಆಯಿತಾ. ಹಾಗೆ ಇಲ್ಲಿ ಅಮ್ಮ ಇನ್ನೂ ಒಂದು ಸ್ವಲ್ಪ ಬಟ್ಟೆಗಳೆಲ್ಲ ಇದ್ವು, ಅದನ್ನೆಲ್ಲ ವಾಶ್ ಮಾಡೋದಕ್ಕೆ ಕೊಟ್ಟೆ, ಅದನ್ನು ವಾಶ್ ಮಾಡ್ತಾ ಇದ್ದಾರೆ. ಅಮ್ಮ ಏನಂದರೆ ನನಗೆ ಸ್ವಲ್ಪ ಹುಷಾರಿಲ್ಲ ಅಂದರೆ ಸಾಕು, ಅವ್ರು ಏನು ನನ್ನ ಕೆಲಸನೇ ಮಾಡಿಸಲ್ಲ. ಇಲ್ಲ ನೀನು ರೆಸ್ಟ್ ಮಾಡು ರೆಸ್ಟ್ ಮಾಡು ರೆಸ್ಟ್ ಮಾಡು ಇದನ್ನೇ ಹೇಳ್ತಿರ್ತಾರೆ. ಮತ್ತು ಜಾಸ್ತಿ ಮೊಬೈಲ್ ಕೂಡ ನೋಡೋಕೆ ಬಿಡಲ್ಲ, ಮೊಬೈಲ್ ನೋಡಬೇಡಮ್ಮ ಅಂತ ಹೇಳ್ತಾರೆ. ಇವಾಗ ಇವಾಗ ನಮಗೂ ಅನ್ನಿಸ್ತಾ ಇದೆ ನಿಜವಾಗ್ಲೂ ಮೊಬೈಲಿಗೆ ಜಾಸ್ತಿ ಅಡಿಕ್ಟ್ ಆಗಬಾರ್ದು. ಏನಿದೆಯೋ ಅಥವಾ ಒಂದು ಅರ್ಧ ಗಂಟೆ ಓಕೆ ಪರವಾಗಿಲ್ಲ, ಒಂದು ಅರ್ಧ ಗಂಟೆ ನೋಡೋದಿದ್ರೆ ಒಂದು ದಿನಕ್ಕೆ ಒಂದು ಅರ್ಧ ಗಂಟೆ ಅಂತ ಒಂದು ಟೈಮ್ನ ಇಟ್ಕೊಂಡು ಆ ಟೈಮನ್ನು ನೋಡಿಕೊಂಡು ಸುಮ್ಮನೆ ಕೈ ಬಿಟ್ಬಿಡೋದು ಎಷ್ಟೋ ವಾಸಿ. ಟ್ವೆಂಟಿ ಫೋರ್ ಅವರ್ಸ್ ನಮ್ಮ ಮೊಬೈಲಲ್ಲೇ ಬ್ಯುಸಿ ಆಗೋದು ತುಂಬ ತಪ್ಪು. ಯಾಕಂದರೆ ಆ ಮೊಬೈಲಿಂದ ಒಳ್ಳೆಯದು ಕೂಡ ಇದೆ, ಕೆಟ್ಟದ್ದು ಕೂಡ ಇದೆ, ಹೆಲ್ತಿಗೂ ಕೂಡ ತುಂಬ ಪ್ರಾಬ್ಲಮ್ಸ್ ಆಗ್ತವೆ. ಹಾಗಾಗಿ ಆದಷ್ಟು ಮೊಬೈಲ್ ಅವಾಯ್ಡ್ ಮಾಡೋದು ತುಂಬ ಬೆಟರು. ಅದಕ್ಕೋಸ್ಕರ ನಾನು ಇವಾಗ ಏನಂದರೆ ಏನಾದ್ರು ಎಡಿಟಿಂಗ್ ಇದ್ದರೆ ಮಾತ್ರ ಮೊಬೈಲ್ನ ಟಚ್ ಮಾಡ್ತೀನಿ. ಮೊಬೈಲ್ನ ವಾಯ್ಸ್ ಓವರ್ ಕೊಡೋದು ಅಥವಾ ಅಪ್ಲೋಡ್ ಮಾಡೋದು ಈ ಥರ ಏನಾದರೂ ಮತ್ತೆ ವೀಡಿಯೋ ಶೂಟ್ ಮಾಡೋದಿದ್ದರೆ ಟ್ರೈಪೋಡಿಗೆ ಇಟ್ಬಿಟ್ಟು ಸುಮ್ಮನೆ ಕೈ ಬಿಟ್ಬಿಡ್ತೀನಿ. ಈ ಥರ ಮಾಡ್ಕೊತ ಹೋಗ್ತಾ ಇದ್ದೀನಿ. ಯಾಕಂದರೆ ಮೇನ್ ಏನಂದರೆ ನಾವು ಚೆನ್ನಾಗಿದ್ದರೆ ತಾನೇ ನಮಗೆ ನೆಕ್ಸ್ಟು ದುಡಿಯೋದಕ್ಕಾಗಲಿ ಅಥವಾ ಫ್ಯಾಮ್ಲಿನ ನಡ್ಸೋದಕ್ಕಾಗಲಿ ಮಕ್ಕಳನ್ನ ನೋಡ್ಕೊಳೋದಕ್ಕಾಗಲಿ ನಮಗೆ ಇದಾಗೋದು. ನಮಗೆ ನಾವೇ ತೊಂದರೆ ಮಾಡಿಕೊಂಡು ನಮ್ಗೆ ಗೊತ್ತಿರುತ್ತೆ ಅದರಿಂದ ತೊಂದರೆ ಆಗುತ್ತಂತ, ಅದನ್ನು ಗೊತ್ತಿದ್ದು ನಾವು ಮಾಡಿದರೆ ಅದು ತುಂಬ ತಪ್ಪಾಗುತ್ತೆ. ಮತ್ತು ಅದರಿಂದ ನಾವು ದೊಡ್ಡ ಇದನ್ನೇ ತರಬೇಕಾಗುತ್ತೆ. ಹಾಗಾಗಿ ನನಗೆ ಮೊಬೈಲಿಂದ ಸ್ವಲ್ಪ ಹೊರಗಡೆ ಬರೋದಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೀನಿ. ಏನೇನು ಬೇಕೋ ಅದೆಲ್ಲ ಕೂಡ ಪ್ರಯತ್ನ ಪಡ್ತಾಯಿದ್ದೀನಿ ನನ್ನನ್ನು ನಾನು ಮೊಬೈಲಿಂದ ಹೊರಗಡೆ ತರೋದಕ್ಕೆ. ಹಾಗೆ ಮಕ್ಕಳ ಕೈಲೂ ಕೂಡ ಮೊಬೈಲ್ನ ಆದಷ್ಟು ಅವಾಯ್ಡ್ ಮಾಡಿ ಫ್ರೆಂಡ್ಸ್. ನಿಜವಾಗ್ಲೂ ಮೊಬೈಲಿಂದ ತುಂಬ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಿದ್ದಾರೆ ಎಲ್ಲ ಮಕ್ಕಳು ಕೂಡ, ಮಕ್ಕಳು ದೊಡ್ಡವರೆಲ್ಲ ಕೂಡ. ಆದಷ್ಟು ಮೊಬೈಲಿಂದ ದೂರ ಇರಿ, ಆಯಿತಾ. ಇವಾಗ ಮಕ್ಕಳಿಗೆ ಊಟಕ್ಕೆ ಹಾಕ್ಕೊಡು, ಸಾರಿ ನಾನೆಲ್ಲ ಅಂದರೆ ಬೆಳಗ್ಗೆ ಟೈಮಲ್ಲಿ ಊಟ ಊಟ ಅಂತಂದು ಹೇಳ್ಬಿಟ್ಟು ನಂಗೆ ರೂಢಿ ಆಗಿಬಿಟ್ಟಿದೆ, ಊಟ ಅಂತ ಬಂತು. ಟಿಫನ್ ಮಾಡ್ತಾಯಿದ್ದಾರೆ ಮಕ್ಕಳು. ಇಡ್ಲಿ ಮತ್ತು ಸಾಂಬಾರು ಚಟ್ನಿ ಹಾಕ್ಕೊಟ್ಟಿದ್ದೀನಿ. ಇಬ್ಬರು ಕೂಡ ಕುತ್ಕೊಂಡು ಈಗ ಟಿಫನ್ ಮಾಡ್ತಾಯಿದ್ದಾರೆ. ಇವಾಗ ಅವರಿಗೆ ಬೇಗ ಬೇಗ ಟಿಫನ್ ಮಾಡಿಸ್ಬಿಟ್ಟು ಅವ್ರಿಗೆ ಲಂಚ್ ಬಾಕ್ಸ್ನ ಕಟ್ಟಿ ಅವ್ರನ್ನ ಸ್ಕೂಲಿಗೆ ಕಳ್ಸೋದೊಂದೇ ಬಾಕಿ ನನಗೆ. ಅವ ಏನಂದರೆ ಅವರು ತಿನ್ನೋಷ್ಟರಲ್ಲೇ ಒಂದು ಅರ್ಧ ಗಂಟೆ ಬೇಕು. ಅವ್ರು ಕಿತ್ತಾಡಿಕೊಂಡು ಮಾತಾಡಿಕೊಂಡು ಆ ಕಡೆ ಈ ಕಡೆ ಇದು ಮಾಡಿಕೊಂಡು ತಿನ್ನೋಷ್ಟರಲ್ಲಿ ಒಂದು ಅರ್ಧ ಗಂಟೆ ಬೇಕು. ಅರ್ಧ ಗಂಟೆ ಅನ್ನೋಷ್ಟರಲ್ಲಿ ನಂದೇನು ಕೆಲಸ ಇದೆಯೋ ಅದೆಲ್ಲ ಮಾಡ್ಕೊಂಬಿಡ್ತೀನಿ. ಆಮೇಲೆ ನನ್ನ ಕೆಲಸ ಅನ್ನೋದಕ್ಕಿಂತ ಅವ್ರ ಕೆಲಸನೇ ಇರುತ್ತೆ. ಅವರು ಸ್ಕೂಲಿಂದ ಸ್ಕೂಲಿಗೆ ಹೋಗೋವರೆಗೂ ಕೂಡ ಅವ್ರ ಕೆಲಸಗಳನ್ನೆಲ್ಲ ಮುಗಿಸ್ಬಿಟ್ಟು ನೆಕ್ಸ್ಟ್ ನಂದು ಏನಾದರೂ ಇದ್ದರೆ ರುಟೀನ್ಸು ಅದನ್ನು ಸ್ಟಾರ್ಟ್ ಮಾಡ್ಕೋತೀನಿ. ಸೊ ಈ ಥರ ಇರುತ್ತೆ. ಹಾಗೆ ಫ್ರೆಂಡ್ಸ್, ಹೊಸ್ದಾಗಿ ಯಾರಾದರೂ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮನೇಲಂತೂ ಬೆಳಗ್ಗೆ ಎದ್ದರೆ ಸಾಕು, ಬೆಳಗ್ಗೆ ಎದ್ದಾಗಿಂದನೂ ಕೂಡ ಇವ್ರು ಹೋಗೋವರೆಗೂ ಇದೇ ಥರನೇ ಇರುತ್ತೆ ನಮ್ಮ ಮನೇಲಿ. ಇವ್ರು ಹೋದ್ಮೇಲೆ ಸ್ವಲ್ಪ ಚೇಂಜಸ್ ಆಗುತ್ತೆ. ಆದರೂ ಕೂಡ ನಮ್ಮ ಹೌಸ್ ವೈಫಲ್ಲಿ ಅದರಲ್ಲೂ ಮನೇಲಿರೋಂಥ ಹೆಣ್ಮಕ್ಳೇ ಇದ್ದಾರಂದರೆ ಸ್ವಲ್ಪ ಅಂದರೆ ನಮಗೆ ನಾವು ಚೇಂಜಸ್ನ ತಗೋಬೇಕೇ ಬಿಟ್ಟರೆ ನಾರ್ಮಲ್ ಡೇ ಅಂದರೆ ಡೈಲಿ ಯಾವ ಥರ ಇರುತ್ತೋ ಅದೇ ರೀತಿಯೇ ಇರುತ್ತೆ ನಮ್ಮ ದಿನ. ಏನು ಇದರಲ್ಲಿ ಚೇಂಜಸ್ ಅನ್ನೋದು ಒಂದಿಷ್ಟು ಸಾಸಿವೆ ಕಾಳಷ್ಟು ಚೇಂಜಸ್ ಇರೋಲ್ಲ. ಚೇಂಜಸ್ ಅನ್ನೋದನ್ನ ನಾವು ಮಾಡ್ಕೋಬೇಕಷ್ಟೆ. ಏನಾದರೂ ಕೆಲವೊಂದಷ್ಟು ಆ್ಯಕ್ಟಿವಿಟೀಸ್ನ ಆ್ಯಡ್ ಮಾಡಿಕೊಂಡು ನಮ್ಮ ನಮ್ಮ ಲೈಫ್ನ ಡೈಲಿ ರುಟೀನ್ನ ನಾವು ಚೇಂಜ್ ಮಾಡ್ಕೋಬೇಕು. ಅದನ್ನು ಬಿಟ್ಟರೆ ನಮ್ಮ ನಾವು ಹಾಗೆ ಬಿಟ್ವಿ ಅಂದರೆ ಒಂದು ಸಾಸಿವೆ ಕಾಳಷ್ಟು ನಮ್ಮ ರುಟೀನಲ್ಲಿ ಏನೂ ಚೇಂಜಸ್ ಇರೋದಿಲ್ಲ. ಅದೇ ಕೆಲಸ, ಅದೇ ಕಸ ಮುಸುರೆ, ಪಾತ್ರೆ, ಬಟ್ಟೆ, ಅಡಿಗೆ ಇದರಲ್ಲೇ ಇರುತ್ತೆ ನಮ್ಮ ಜೀವನ. ಅದನ್ನು ಬಿಟ್ಟು ಹೊರಗಡೆ ಬರಬೇಕಂದ್ರೆ ಏನಾದರೂ ಒಂದು ಮಾಡಬೇಕು. ಮತ್ತು ಬಿಸ್ನೆಸ್ ಬಗ್ಗೆ ಕೇಳಿದರೆ ಸ್ಯಾರಿ ಬಿಸ್ನೆಸ್ಸು ನಾನು ಮದೀನಾ ಸ್ಯಾರೀಸಲ್ಲಿ ನಾನು ತರಿಸಿದ್ದು. ನಿಮ್ಗೆ ಯಾರಿಗಾದರೂ ಬೇಕು ಅಂದರೆ ಮದೀನಾ ಸ್ಯಾರೀಸ್ ಅಂತ ಮೊಬೈಲಲ್ಲಿ ಸರ್ಚ್ ಮಾಡಿದರೆ ನಿಮಗೆ ಸಿಗುತ್ತೆ. ಯಾಕಂದರೆ ಒಬ್ಬರು ಕಾಮೆಂಟ್ ಮಾಡಿ ಕೇಳಿದರೆ ಹಾಗಾಗಿ ಹೇಳ್ತಾ ಇದ್ದೀನಿ, ಮದೀನಾ ಸ್ಯಾರೀಸ್ ಅಂತ ಸಿಗುತ್ತೆ. ಆದರೆ ಹುಷಾರಾಗಿ ತರಿಸ್ಬೇಕು, ಯಾಕಂದರೆ ನಮಗೆ ಅವ್ರಿಗೆ ಗೊತ್ತು ಗುರಿ ಏನೂ ಇರೋದಿಲ್ಲ. ಕೆಲವೊಂದಷ್ಟು ಸ್ಯಾರೀಸು ಡ್ಯಾಮೇಜ್ ಬರ್ತವೆ, ಮತ್ತು ಕೆಲವೊಂದಷ್ಟು ಸ್ಯಾರೀಸ್ಗೆ ಬ್ಲೌಸು ಅದೆಲ್ಲ ಪ್ರಾಬ್ಲಮ್ಸ್ ಇರ್ತವೆ. ಹಾಗಾಗಿ ನೋಡಿಕೊಂಡು ತರ್ಸೋದು ಬೆಟರು. ಅದಕ್ಕಿಂತ ಬೆಟರ್ ಅಂದರೆ ನಿಮ್ಗೆ ಗೊತ್ತಿರೋಂಥ ಹೋಲ್ಸೇಲ್ ಅಂಗಡಿಯಲ್ಲೇ ನೀವು ಸೀರೆಗಳ್ನ ಪರ್ಚೇಸ್ ಮಾಡಿ ಮಾರೋದು ತುಂಬ ಉತ್ತಮ. ಸೊ ನನಗೆ ಗೊತ್ತಿರೋದನ್ನ ನಾನು ಹೇಳಿದ್ದೀನಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ.